ಅದೇ ದಿನ ರಾತ್ರಿ 11 ಗಂಟೆಗೆ ಹುಲಿ ಬಂದು ಮನೆ ಗೋಡೆ ಪಕ್ಕದಲ್ಲೇ ಕೂತ್ಕೊಂಡಿತ್ತು. ಗಟ್ಟಿ ಕೂಗಿದ್ದು. ಅದು ಎಷ್ಟು ಕೂಗತ್ತಂದ್ರೆ ಕಾಡಲ್ಲಿ ಎಲ್ಲೋ ಕೂಗುದು ನಾವು ಕೇಳಿದ್ದು. ಮದುವೆ ಗಿದುವೆ ಆಗಿರ್ಲಿಲ್ಲ ನನಗೆ.
ಹಾ
ಕೊನೆಗೆ ಇಲ್ಲಿದ್ರೆ ಯಾರು ಹಿಂದ್ ಕೊಡುವುದಿಲ್ಲ, ಇಲ್ಲಿಂದ ಬಿಟ್ಟು ಹೋಗೋದು ಅಂತೇಳಿ ಮತ್ತೊಂದು ಸತಿ ಪ್ಲಾನ್ ಮಾಡಿದೆ.
ಹಾ
ಮಾಡಿ ಎಲ್ಲ ಬೈಕಿಗೆಲ್ಲ ಕಟ್ಕೊಂಡೆ.
ಹಾ
ಬೈಕ್ ಬಿಟ್ಕೊಂಡು ಹೋಗೋದಂತೆ. ಒಂದು ಹುಣಸೆ ಮರದ ಹತ್ರ ಹೋಗುವಾಗ ಎರಡು ಹಾವು ಆಟ ಬಂದ್ಬಿಟ್ಟು ಮತ್ತೆ ಬೈಕ್ ವಾಪಸ್ ಇಟ್ಕೊಂಡು ಬಂದು ಇಲ್ಲೇ ಇದ್ದು. ಮತ್ತೆ ಅದಾಗಿ ಒಂದೇ ತಿಂಗಳಲ್ಲಿ ಮದುವೆ ಆಯ್ತು.
ಹಾ
ಮತ್ತೆ ಇಲ್ಲೇ ಇದ್ದು. ನಾನು ನಿಮ್ಮ ಕಣ್ಣಗೆ ಒಬ್ಬ ಮನುಷ್ಯ, ನನಗೂ ನಿಮ್ಮ ಕಣ್ಣಿಗೆ ಹಸಿವೆ ಆಗ್ತದೆ, ನಿದ್ದೆ ಬರ್ತದೆ, ಪೇಟೆಗೆ ಹೋದಾಗ ಬೇಕು ಬೇಕಾದ್ರೆ ತಗೊಳ್ಬೇಕನ್ಸುತ್ತೆ, ಹೋಟ್ಲಲ್ಲಿ ಹೋಗಿ ತಿಂಡಿ ತಿಂತೇನೆ, ಮನೆಗೆ ಬಂದು ಸ್ನಾನ ಮಾಡಿ ಪೂಜೆ ಮಾಡ್ತೀನಿ.
ಹಾ ಹಾ
ಬಿಸ್ಲೆರಿ ಬಾಟ್ಲಿ ಹಾಕಿ ಇಟ್ಟರೆ ಒಂದು 3 ತಿಂಗಳವರೆಗೆ ಏನು ಹಾಳಾಗೋದಿಲ್ಲ. ಈಗ ಮಳೆಗಾಲದಲ್ಲಿ ಇನ್ನು ಜನವರಿ ನಂತರ ಸ್ವಲ್ಪ ನೀರು ಹಾಳಾಗುತ್ತೆ, ಈ ಕೆಸರೆಲ್ಲ ಇದ್ದು.
ಹಾ ಹಾ.
ಈಗ ಇಟ್ಟು ಬಂದಿರೋ ನೀರನ್ನ ಯಾವತ್ತೂ ಹಾಳಾಗೋದಿಲ್ಲ, ಒಂದು 3 ತಿಂಗಳವರೆಗೆ ಹಾಳಾಗೋದು. ಬೆಂಗಳೂರಿಗೆ ಲ್ಯಾಬಿಗೆ ತಗೊಂಡೋಗಿ ಟೆಸ್ಟ್ ಮಾಡಿ ನೋಡಿದ್ದು, ಬಿಸ್ಲರಿ ತರ ಇದು, ಇದು ಹಾಳಾಗೋದೇ ಇಲ್ಲ.
ಹೌದಾ?
ನೀರು 3 ತಿಂಗಳವರೆಗೆ ಹಾಳಾಗೋದಿಲ್ಲ ಬಾಟ್ಲಿ ಹಾಕಿ ಇಟ್ಕೊಂಡು.
ಓಹೋ,
ಹೀಗೆ ಡೈರೆಕ್ಟ್ ತುಂಬಿ ಇಡ್ಬೋದು, 3 ತಿಂಗಳವರೆಗೆ ಕುಡಿಲಿಕ್ಕಿಲ್ಲ. ಅದೇ ಜನವರಿ ನಂತರ ಹೊರದೋಗೋದು ಸ್ವಲ್ಪ ಕಡಿಮೆ ಆಗುತ್ತಾ, ಈ ಮೀನೆಲ್ಲ ಜಾಸ್ತಿ ಆಗಿ ಇದೆಲ್ಲ ಕೊಳಕು ಮಾಡ್ತದೆ, ಅದು ಸ್ವಲ್ಪ ಹಾಳಾಗುತ್ತೆ, ನೀರಿಗೆ ಅಂತ ಆಗುದಿಲ್ಲ.
ಸ್ವಲ್ಪ ಕೆಸರು ಮಾಡ್ತವೆ
ಅದೆಲ್ಲ ಇಲ್ಲಿನ ಸತ್ಯ ಮಾಡಿ.
ಅಲ್ಲ. ಸತ್ಯ ಒಂದು ಕಾರಣಿಕ ಇಲ್ಲದೆ ಬೇರೆ ಏನು ನಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಇಲ್ಲ ಇಲ್ಲ, ಅಸಾಧ್ಯ. ಮತ್ತೆ ಮುಂಚೆ ಎಲ್ಲ ಕೆಲವರೆಲ್ಲ ಪೂಜೆಗೆ ಬಂದಿದ್ರು ಇಲ್ಲಿ, ನಾನು ಬರ್ತಿದ್ರು ಮುಂಚೆ ಎಲ್ಲ.
ಹಾ ಹಾ
ಮುಂಚೆ 3 ತಲೆಮಾರಿಂದ ಪೂಜೆ ಮಾಡ್ಕೊಂಡಿದ್ದಿದ್ರು. ಮನೆ ತುಡುಕರು, ಅವರ ಅಪ್ಪ, ಅವರ ಅಜ್ಜ ಎಲ್ಲ ಇದ್ದಿದ್ರು. ಅವರು ಇಲ್ಲಿಂದ ಏನೋ ಒಂದು ಕಾರಣಕ್ಕೆ ಬಿಟ್ಟು ಹೋದ್ರು. ಅದ್ರ ಮೇಲೆ 3 ಕಡೆಯವರು ಪೂಜೆಗೆ ಬಂದಿದ್ರು. ಪೂಜೆ ಬಂದವರು ಯಾರಿಗೂ ಪೂಜೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ಇಲ್ಲಿ ಹಾವು ಬಂದು ಮಲ್ಕೊಳ್ಳೋದು, ಚಿರತೆ ಬಂದು ಇಲ್ಲೇ ಮಲ್ಕೊಳ್ಳೋದು, ಅದನ್ನೆಲ್ಲ ನೋಡಿ ಹೆದರಿ ಹೋದ್ರು ಅವರು.
ಹಾ ಹಾ
ಈಗ ನಾನು ಬಂದು 15 ವರ್ಷ ಆಯ್ತು, ನನಗೆ ಯಾವುದನ್ನು ಹಾವು ಬರಲಿಲ್ಲ, ಚಿರತೆನೂ ಬರಲಿಲ್ಲ.
ಹಾ
ಆದ್ರೆ ಇಲ್ಲಿಂದ ಬಿಟ್ಟು ಹೋಗ್ತೇನೆ ಅಂತ ಹೇಳಿದಾಗ ಎದುರುಗಡೆ ಹಾವು ಸಿಕ್ಕಿದ್ದು, ಹುಲಿ ಸಿಕ್ಕಿದ್ದು ಎಲ್ಲ ಆಗಿತ್ತು.
ಹಾ.
ಬಿಟ್ಟು ಹೋಗ್ಲಿಕ್ಕೆ ಆಗ್ಲಿಲ್ಲ, ಕಡೆ ವಾಪಸ್ ಬಂದೆ.
ನಿಮ್ಮನ್ನ ಬಿಡ್ಲಿಕ್ಕೆ ದೇವರಿಗೆ ಇಷ್ಟ ಇಲ್ಲ ಅಂತ.
ಒಂದಿನ ಬಿಟ್ಟು ಹೋಗ್ತೇನೆ ಅಂತೇಳಿ ಎಲ್ಲ ಐಟಮ್ ಎಲ್ಲ ಮನೆ ಕಳಿಸಿ ಕೊಟ್ಟಿದ್ದೆ.
ಹಾ
ಬೆಳಿಗ್ಗೆ ಅಂದ್ರೆ ಸ್ನಾನ ಮಾಡ್ಕೊಂಡು ಹೀಗೆ ಇಷ್ಟೇ ಈ ವೇಷದಲ್ಲಿದ್ದೆ.
ಹಾ
ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಬೆಳಿಗ್ಗೆ ಹೋಗುದು ಅಂತೇಳಿ ಮುಂಚಿನ ದಿನ ಎಲ್ಲ ಕಳಿಸಿ ಕೊಟ್ಟಿದ್ದೆ ಮನೆ.
ಹಾ.
ಅದೇ ದಿನ ರಾತ್ರಿ 11 ಗಂಟೆಗೆ ಹುಲಿ ಬಂದು ಮನೆ ಗೋಡೆ ಪಕ್ಕದಲ್ಲೇ ಕೂತ್ಕೊಂಡಿತ್ತು. ಗಟ್ಟಿ ಕೂಗಿದ್ದು. ಅದು ಎಷ್ಟು ಕೂಗತ್ತಂದ್ರೆ ಕಾಡಲ್ಲಿ ಎಲ್ಲೋ ಕೂಗುದು ನಾವು ಕೇಳಿದ್ದು. ನಾವು ಒಳಗಿದ್ದೆ, ಗೋಡೆ ಬದಿಯಲ್ಲೇ ಬಂದು ಕೂತ್ರೆ ಈ ಕಲ್ಲು ಗೋಡೆ ನೆಲ ಎಲ್ಲ ವೈಬ್ರೇಟ್ ಆಗುತ್ತೆ, ಆ ರೀತಿ ಕೂಗುದು, ಅಷ್ಟು ಸೌಂಡ್ ಅದು.
ಹೌದಾ?
ನನಗೆ ದೇವ್ರು ಬಂತು ನಾಲ್ಗೆ ಎಲ್ಲ ಒಣಿತು. ಕಡೆಗೆ ತಪ್ಪಾಯ್ತು ದೇವ್ರೆ, ನಾನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಹೇಳಿದ್ದು, ಬೆ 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 ಅಂತೇಳಿ ಹೇಳಿದ್ದು ಅಷ್ಟೇ ಬಿಟ್ಟು ನನ್ನ ಬಾಯಲ್ಲಿ ಬೇರೆ ಸ್ವರ ಬರಲಿಲ್ಲ, ಎನ್ಸ್ಕೊಂಡಿದ್ದೆ ಅಷ್ಟೇ. ಅದ್ರ ಮೇಲೆ ಒಂದು ಉಸಿರು ಹೇಳಿಲ್ಲ, ಅದು ಇರ್ಕೊಂಡು ಹೋಗಿಬಿಡ್ತು. ಮತ್ತೆ ಬೆಳಗ್ಗೆ ಮನೆ ಹೋಗಿ ರಿಕ್ಷಾ ಮಾಡ್ಕೊಂಡು ಹೋಗಿ ಎಲ್ಲ ತಗೊಂಡು ಬಂದು ಮತ್ತೆ ಇಲ್ಲಿ ನಾವು ಸತ್ತವ್ರು ಇಲ್ಲೇ ಸಾಯೋದು ಅಂತ ಇಲ್ಲೇ ಇತ್ತು.
ಮದುವೆ ಗಿದುವೆ ಆಗಿರ್ಲಿಲ್ಲ ನನಗೆ.
ಹಾ.
ಕೊನೆಗೆ ಇಲ್ಲಿದ್ರೆ ಯಾರು ಹೆಣ್ಣು ಕೊಡುವುದಿಲ್ಲ, ಇಲ್ಲಿಂದ ಬಿಟ್ಟು ಹೋಗೋದು ಅಂತೇಳಿ ಮತ್ತೊಂದು ಸತಿ ಪ್ಲಾನ್ ಮಾಡಿದೆ.
ಹಾ.
ಮಾಡಿ ಎಲ್ಲ ಬೈಕಿಗೆಲ್ಲ ಕಟ್ಕೊಂಡೆ.
ಹಾ.
ಬೈಕ್ ಬಿಟ್ಕೊಂಡು ಹೋಗೋದಂತೆ. ಒಂದು ಹುಣಸೆ ಮರದ ಹತ್ರ ಹೋಗುವಾಗ ಎರಡು ಹಾವು ಆಟ ಬಂದ್ಬಿಟ್ಟು ಮತ್ತೆ ಬೈಕ್ ವಾಪಸ್ ಇಟ್ಕೊಂಡು ಬಂದು ಇಲ್ಲೇ ಇದ್ದು. ಮತ್ತೆ ಅದಾಗಿ ಒಂದೇ ತಿಂಗಳಲ್ಲಿ ಮದುವೆ ಆಯ್ತು.
ಹಾ.
ಮತ್ತೆ ಇಲ್ಲೇ ಇದ್ದು. ಅದರ ಸುಮಾರು ಕತೆ ಅದು.
ನೀವು ಬಿಡ್ತೇನೆ ಅಂತ ಹೋಗಿದ್ರು ದೇವ್ರು ಬಿಡುದಿಲ್ಲ.
ಪೂಜೆ ಮಾಡುವಾಗ ಎಂತ ಆಗ್ಲಿಲ್ಲ.
ಹಾ.
ನಂಗೇನ್ ದೊಡ್ಡ ಮಂತ್ರ ಗೊತ್ತಿಲ್ಲ, ನಾನು ವೇದ ಕಲ್ತವನಲ್ಲ, ಗೊತ್ತು ಏನಾದ್ರು ನನ್ಗೆ ಗೊತ್ತಿದ್ದಂಗೆ ಮಾಡ್ಕೊಂಡು ಹೋಗೋದು.
ಹಾ. ನಮ್ ಕಡೆ ಒಂದು ಮಾತಿದೆ, ಮಂತ್ರ ಗೊತ್ತಿಲ್ದಿರೋ ಸ್ವಾಮಿ ದೇವ್ರೆ ಅಂದ್ರೆ ಸಾಕು ಅಂತ.
ಅಷ್ಟೇ, ಹಾಗೆ ಹೇಳ್ಕೊಂಡು ಪೂಜೆ ಮಾಡೋದು ಅಷ್ಟೇ. ಮತ್ತೆ ನಮ್ಗೆ ಅಂತ ಗೊತ್ತಿಲ್ಲ. ಬೇರೆ ಬ್ರಾಹ್ಮಣರು ಪುರೋಹಿತರು ಬಂದಾಗೆಲ್ಲ ಪೂಜೆ ಮಾಡೋದು ನಾಚಿಕೆ ಆಗೋದು ನನಗೆ. ನಂಗೆ ಮಂತ್ರ ಅಂತ ಗೊತ್ತಿಲ್ಲ.
ಹಾ.
ಆವಾಗ ಅವರೇ ಮಂತ್ರ ಹೇಳ್ತಾರೆ, ನಾನು ಪೂಜೆ ಮಾಡಿ ದೇವರಿಗೆ ನೀರು ಹಾಕ್ತೇನೆ.
ನೀವು ಹೇಳಿದ್ದೆ ಮಂತ್ರವಾಗದೆ.
ಮತ್ತೆ ಎಂತ ಮಾಡೋದು? ಕರ್ಮ. ನಾನು ನಿಮ್ ಕಡೆಗೆ ಒಬ್ಬ ಮನುಷ್ಯ ಅಲ್ಲ,
ಹೌದು ಹೌದು ಹೌದು. ಅಲ್ಲ, ನಿರ್ಮಲವಾದ ಮನ್ಸಿದ್ರೆ ಸಾಕು ಅಂತ ದೇವರ ಪೂಜೆ ಮಾಡ್ಲಿಕ್ಕೆ, ಮಂತ್ರ ತಂತ್ರ ಎಂತ ಬೇಡ.
ನಾನು ನಿಮ್ ಕಡೆಗೆ ಒಬ್ಬ ಮನುಷ್ಯ, ನನಗೂ ನಿಮ್ ಕಡೆಗೆ ಹಸಿವೆ ಆಗ್ತದೆ, ನಿದ್ದೆ ಬರ್ತದೆ, ಪೇಟೆಗೆ ಹೋದಾಗ ಬೇಕು ಬೇಕಾದ್ರೆ ತಗೊಳ್ಬೇಕನ್ಸುತ್ತೆ, ಹೋಟ್ಲಲ್ಲಿ ಹೋಗಿ ತಿಂಡಿ ತಿಂತೇನೆ, ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೇನೆ.
ಹಾ.
ನಿಮ್ ತರನೇ ಮನುಷ್ಯ ನಾನು, ನಾರ್ಮಲ್. ನಿಮ್ ತರ ತಮಾಷೆ ಮಾಡ್ತೇನೆ, ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತೇವೆ, ವಾಲಿಬಾಲ್ ಆಡ್ಲಿಕ್ಕೆ ಹೋಗ್ತೇವೆ. ಈಗ ಸ್ವಲ್ಪ ಹೊಟ್ಟೆ ಬಂದಿತ್ತು, ಓಡಾಡ್ಲಿಕ್ಕೆ ಆಗೋದಿಲ್ಲ.
ಜೋರು ಮಳಿ ಬಂತಲ್ಲ ಮಾತ್ರ. ನಮ್ದು ರೈನ್ ಕೋಟ್ ಪೂರ ಹಿಡ್ಕೊಂತ. ಸ್ನೇಹಿತರೆ, ತುಂಬಾ ಒಳ್ಳೆಯ ಮಾಹಿತಿಯನ್ನ ಕೊಟ್ರು. ಸೊ ನಾನು ಅಲ್ಲಿ ಆವಾಗಲೇ ಉಲ್ಲೇಖ ಮಾಡಿದಂತೆ 2-3 ವರ್ಷಗಳ ಹಿಂದೆ ಬಂದಿದ್ದೆ ಇಲ್ಲಿಗೆ. ಆದ್ರೆ ತುಂಬಾ ಮೀನುಗಳು ನಂಗೆ ಕಾಣ್ಲಿಕ್ಕೆ ಸಿಕ್ಕಿತ್ತು. ಆದ್ರೆ ಮಳೆ ಇರುವುದ್ರಿಂದ ಅನ್ಸುತ್ತೆ ಅಷ್ಟೊಂದು ಮೀನುಗಳು ಇಲ್ಲಿ ಇಲ್ಲ. ಇಲ್ಲ ಅಂದ್ರೆ ತುಂಬಾ ಮೀನುಗಳು ಇಲ್ಲಿ ಕಾಣಿಸ್ತಾ ಇತ್ತು. ಇದನ್ನ ನಮ್ ಕಡೆ ಮುಗುಡು ಅಂತ ಹೇಳ್ತೇವೆ, ಅಥವಾ ನಮ್ಮ ಆಡು ಭಾಷೆಯಲ್ಲಿ ಮುರುಡು ಅಂತ ಹೇಳ್ತೇವೆ. ಮುಗುಡು ಮೀನಿದು. ಇನ್ನೊಂದ್ ಕಡೆ ತೋರಿಸ್ತೇನೆ. ಇಲ್ಲೇ ಬಲಭಾಗದಲ್ಲಿ ನಾವು ನೋಡೋದಾದ್ರೆ ಇಲ್ಲೊಂದು ಕಲ್ಲಿದೆ. ಯಾವ ಕಲ್ಲದು? ಯಬ್ಬಾ ದೇವ್ರೆ, ಇಲ್ಲೊಂದು ಕಲ್ಲಿದೆ. ಹಾಗಾಗಿ ಮತ್ತೆ ಇಲ್ಲಿ ನಾಗಶಿಲೆ ಇಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಸೊ ಇನ್ನೊಂದು ಪ್ರಮುಖವಾದ ವಿಚಾರ ನಮ್ಮ ಭಟ್ರು ಹೇಳಿದ್ರು, ಯಾಕಂದ್ರೆ ಇದು ಕ್ಷೇತ್ರ ಒಂದು ಆಗ್ಲಿಕ್ಕೆ ಕಾರಣವೇ ನಾಗದೇವರು ಅಂತ. ಸೊ ಹಾಗಾಗಿ ಇಲ್ಲಿ ಇದೊಂದು ಕ್ಷೇತ್ರ ಆಗ್ಲಿಕ್ಕೆ, ಕಾರಣಿಕ ಕ್ಷೇತ್ರ ಆಗ್ಲಿಕ್ಕೆ ಕಾರಣ ಆಯ್ತು.